ಏನಾಯ್ತು ಗುರು? ಭದ್ರಾಗ್ ಬಂತು ನನ್ನ ಗಾಡಿ, ಅಷ್ಟೇ ಸಾಕು. ಸೊ ಆಯ್ ಸ್ನೇಹಿತರೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಸೊ ನಾವು ಇವಾಗ ಎಲ್ಲಪ್ಪ ಹೊರಟ್ವಿ ಅಂದರೆ next level sudden trip plan ಇದು. ಹೆಂಗೆಂಗೋ ಪ್ಲ್ಯಾನ್ ಮಾಡ್ಕೊಂಡು ಹೆಂಗೆಂಗೋ ಹೋಗ್ಬೇಕು ಅಂದ್ಬಿಟ್ಟು ಇವಾಗ ಭದ್ರಾಗ ಹೋಗೋಣ ಅಂತ. ಮೇಯ್ನ್ ಇದ್ದಿದ್ದು ಧರ್ಮಸ್ಥಳ ಅಲ್ವಾ ಗುರು, ಎಲ್ರಿಗೂ ಇದ್ದಿದ್ದು ಧರ್ಮಸ್ಥಳಕ್ಕೆ ಹೋಗಬೇಕು ಅಂತ. ನಾನು ಕಿರಿಕು ಲಾಸ್ಟ್ ಟೈಮ್ ಭದ್ರಾ ಮಿಸ್ ಮಾಡ್ಕೊಂಬಿಟ್ವಿ, ಈ ಸತಿ ಅವ್ನು ಮಿಸ್ ಮಾಡ್ಕೊಂಡ. ಭದ್ರಾ ಮುಗಿಸ್ಕೊಂಡು ಡೈರೆಕ್ಟ್ ಧರ್ಮಸ್ಥಳಕ್ಕೆ ಬಂದು ಉಳ್ಕೊಂಡು ದರ್ಶನ ಮಾಡಿ ನಾಳೆ ಸಂಸದ ಉಡುಪಿ ಮುಗಿಸ್ಕೊಂಡು ಆರಾಮಾಗಿ ಆ ಕಡೆ ಈ ಕಡೆ ಯಾವ್ದಾದ್ರು ಒಂದು ಜಾಗಗಳಿದ್ರೆ ನೋಡಿಕೊಂಡು ಬೆಂಗಳೂರಿಗೆ ಹೊರಡುವ ಪ್ಲ್ಯಾನ್ ಇದೆ. ಸೊ ಇವಾಗ ಈಗ ಹೆಲ್ಮೆಟ್ ಮೌಂಟ್ ಎಲ್ಲ ಈಗ ಪರ್ಫೆಕ್ಟಾಗಿ ಆಗಿದೆ ಕ್ಯಾಮ್ರಾದು. ನಮ್ಮ ಸಂತು ಅಣ್ಣ ಫುಲ್ ಫೋಟೋಶೂಟಲ್ಲಿ ಬ್ಯುಸಿ ಇದ್ದಾರೆ. ಯಾರಪ್ಪ ಇದು?
ಸರ್ ನೀವು
ಬೆಂಗಳೂರು.
ಎಷ್ಟು ಗಾಡಿ ಇವು?
ಒಂದೊಂದು ಗಾಡಿ ಕೇಳ್ತಾರೆ, ಮೂರು ಸೇರಿ ಕೇಳ್ತಾ ಇದೀಯ.
ಒಂದೊಂದೇ ಒಂದಕ್ಕೆ ರೇಟ್ ಹೇಳಿದ್ರೆ ಗೊತ್ತಾಗೆಲ್ಲ ಗೊತ್ತಾಗುತ್ತಲ್ಲ.
ಏನಣ್ಣ, ಒಂದು ಗಾಡಿ ಕೇಳಿದ್ರ ಮೂರು ಗಾಡಿದು ಕೇಳಿದ್ರ?
ಒಂದು ಗಾಡಿ ಒಂದು ಗಾಡಿಗೆ
ಒಂದು ಗಾಡಿ ಇದು ಮೂರು ಲಕ್ಷ, ಮೂರು ಲಕ್ಷ, ಒಂದು ಮುಕ್ಕಾಲು ಲಕ್ಷ.
ಅದು ಜಾಸ್ತಿನಾ?
ಅದು ಒಂದು ಮುಕ್ಕಾಲು ಲಕ್ಷ
ಅದೇ ಕಡಿಮೆ ಇರೋದ್ರಲ್ಲಿ
ಏನು ಕಿಲೋಮೀಟ್ರ್ ಏನು ಬರ್ತಾವೆ ಇವು?
ಇಪ್ಪತ್ತೈದು ಮೂವತ್ತು.
ಹಾಂ, ಅಷ್ಟೇ ಅಷ್ಟೇ.
ಅಷ್ಟೆ. ನಾವು ಜಾಸ್ತಿ ಹೊಡೆಯೋಕ್ಕೆ ಹೋಗೋದಿಲ್ಲ, ನಾವು ಅದು ನೋಡೋಕೆ ಹೋಗಲ್ಲ. ಅದು ನೋಡ್ಕೊಂಡು ಕೂತ್ಕೊಂಡ್ರೆ ಇದನ್ನು ಮಾಡೋಂಗೇ ಇಲ್ಲ ನಾವು.
ದುಡ್ಡು ಅಷ್ಟೇ ಅಷ್ಟೇ ಅಷ್ಟೇ.
ಹಾಂ, ಅಷ್ಟೇ ಅಷ್ಟೇ ಅಣ್ಣ. ನೋಡೋಣ
ಹ್ಞೂ ನೋಡೋಣ. ಏನು ಧರ್ಮಸ್ಥಳ?
ಮ್ಯೂಸಿಕ್ ಈಗ ಚಿಕ್ಕಮಗಳೂರು ಹೋಗ್ತಾ ಇದೀವಿ.
ಭದ್ರಾ.
ಚಿಕ್ಕಮಗಳೂರು. ಚಿಕ್ಕಮಂಗ್ಳೂರಾಗ ಏನೈತಪ್ಪ ನೋಡೋಂಥದ್ದು?
ಧರ್ಮಸ್ಥಳ ಏನೈತಾ ಏನ್ ಹಿಂಗನ್ಬಿಟ್ರಿ ಭದ್ರಾವತಿ
ಹ್ಞೂ
ಏನಣ್ಣ ಹಿಂಗನ್ಬಿಟ್ಟೆ?
ಚಿಕ್ಕಮಂಗ್ಳೂರಾಗ ನೋಡೋಕೆ ಜಾಗ ನೋಡಲ್ಲ.
ಇವಾಗ ಜಾಗಗಳವೆ
ನಿಮಗೇನನ್ಸಲ್ಲ ಇಲ್ಲೇ ಓಡಾಡಿ ಓಡಾಡಿ ನಮಗ್ ಅದೇ ಬೇಕಾಗಿರೋದು ಅಂತ ಅಲ್ಲಿಂದ ಬರ್ತೀವಿ.
ಅದೇ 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 ಚಿಕ್ಕಮಗಳೂರು ನೋಡಿದ್ವಿ ಅಂದ್ರೆ ಇಲ್ಲಿ ನೋಡಿದ್ವಿ ಅನ್ನಂಗೆ ಮಟ್ಟಕ್ಕೆ ನೋಡ್ಬೇಕು ಒಟ್ಟಿನಾಗೆ.
ಅಷ್ಟೇ, ನಮ್ದು ಅಷ್ಟೇ ಕಾನ್ಸೆಪ್ಟ್. ಸೊ ಸ್ನೇಹಿತರೆ ಬನ್ನಿ, ಹೊರಡುವ ಸಮಯ. ಓಕೆ ಅಣ್ಣ, ಬರ್ತೀವಿ. ಯಾವ ಯಾವ ಅಂಗೂರು ಹೆಂಗೆ ಹೋಗ್ತಾವ್ ನೀವು ಹೈವೇಲಿ? ಹಾಂ, ತಿಕ್ಲ ನನ್ನ ಮಗ ಬೆಳ್ ಬೆಳಗ್ಗೆನೆ ಹಾಕೊಂಡ್ಬಿಟ್ಟವನೆ. Okay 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 okay. ಏ ಬೆಳ್ ಬೆಳಗ್ಗೆ ನನಗೆ ದಿಗ್ಲು ಮಾಡ್ಬಿಟ್ಟಲ್ಲ ಗುರು. ಸ್ಟ್ರೈಟಾ ರೈಟಾ ಗೊತ್ತಿಲ್ವೇ? ರೈಟ್ಗೆ ಹಾಕ್ಬೇಕಾ?
ನಾ ಗಾಡಿ ಇಲ್ವಾ? ಎಲ್ಲಿಗೋಗ್ಬೇಕು ಗುರು? ಸ್ನೇಹಿತರೆ, ಭದ್ರಾಗ ಎಂಟ್ರಾಗಿದ್ದೀವಿ. ಅವತ್ತು ಬಂದಿದ್ವಿ, ಬರೋಕೆ ಮಾಡೋಕ್ಕಾಗ್ಲಿಲ್ಲವ, ವಾಪಸ್ ಹೋಗ್ಬಿಟ್ಟಿದ್ವಿ. ಸೊ ಇವಾಗ ಟೆನಿಕಾಸ್ಟ್ ಮಾಡಬೇಕು ಅಂತ ನಾನು ಹೋಗೇಂದರ್ ಬೈ ಸಂತು ಪಣ ತೊಟ್ಟಿ ಬಂದಿದ್ದೇವೆ. ಕಿರಿಕ್ ಮಿಸ್ ಆಗಿಬಿಟ್ಟ, ಬರಲ್ಲ ಮಗ ನೀವು ಹೋಗ್ಬಿಟ್ಟು ಬನ್ನಿರಿ ಬ್ಯುಸಿ ಇದ್ದೀನಿ ಅಂತ. ಸೊ ಅದಕ್ಕೆ ನಾವು ನಾವು ಹೋಗ್ತಾ ಇದ್ದೀವಿ. ಓ ಬೈ, ಹೆವಿ ಇದಕ್ಕೆ ಬೇಕು, ಇದಕ್ಕೆ ಅದು ಅಂತಾರಲ್ಲ, ಅದು ಸೂಪ್ ಬೇಕು ಇದಕ್ಕೆ ಇಲ್ಲಿ. ಅಲ್ಲ ಒಳ್ಳೇದು ಬೈ, ಮುಂಚೆನೇ ಹೇಳ್ಬಿಡ್ತಾರೆ ಗಾಡಿ ಬಗ್ಗೆ. Let's enjoy the view. Trouble, if you trouble the trouble, I am the trouble, I am the truth ಅಂದ್ಬಿಡೋಣ ಹುಲಿ ಅಡ್ಡ ಬಂದ್ಬಿಟ್ರೆ. ಆಹಾ, ಇದೆ ಹಾಳಾಗಿದೆ ಹಾಳಾಗಿದೆ. ಅಲ್ಲಿ ನೀರು ಇರುತ್ತೆ ಒಂದು ಕಡೆ, ನಂಗೆ ಇಳಿಸ್ತಾ ನನಗೆ ಹೋಗ್ಲಿ. ನೀವು ಹೊಡೀರಿ ಹೊಡೀರಿ, ಹೇಳ್ತೀನಿ, ಆರಾಮಾಗಿ ಹೊಡೀರಿ. ಪಾಪ ಸಂತು ಇಂಟ್ರ್ಕಾಮಲ್ಲಿ ಇದ್ದಿದ್ರೆ ಜಾಲಿಯಾಗಿ ಮಾತಾಡ್ಕೊಂಬರೋನು. ರೈಟಲ್ಲಿ ಆರಾಮ್ಸೆ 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 ಆರಾಮ್ಸೆ. ಓಹೋ, ತಾಕತ್ತೆ. ಹ್ಞೂ ಹ್ಞೂ. ಯಾಕೆ ಬೆಳಗ್ಗೆ ದೋಸೆ ತಿಂದಿದ್ದು ಸಾಲಿಲ್ವಾ? ಏನಾಯ್ತು ಬೈ? ಅಮ್ಮ ದೇವ್ರೇ, ಏನು ದೇವ್ರೇ ಇದು? ದೇವ್ರೇ ಏನಾದರೂ ಕಳಿಸು, ಹುಲಿ ಮಾತ್ರ ಕಳಿಸ್ಬೇಡ. ಫೋಟೋ ಹಾಕೊಳ್ಳೋಂಗಿಲ್ಲ ಅಂತ ತುಂಬ ಸ್ಟ್ರಿಕ್ಟಾಗಿ ಹೇಳ್ತಾರೆ ಸ್ನೇಹಿತರೆ. ನಾವು ವೈಲ್ಡ್ ಲೈಫ್ ರಿಸ್ಕ್ ತೊಗೊಳಕ್ಕೆ ನಮ್ಗೆ ಇಷ್ಟ ಇಲ್ಲ. ಓಶ್, ಹಾಂ, ಇಲ್ಲ ಇಲ್ಲ, ಅಲ್ಲಲ್ಲ ಅಲ್ಲಲ್ಲ. ಇನ್ನೇನು ಬೈ? ಹೌದೌದು, ಒಂದು ಕಿಲೋಮೀಟ್ರ್ ಆಯಿತು. ಓಹೋಹೋ, ಪರವಾಗಿಲ್ಲ, ಚೆನ್ನಾಗಿದೆ. ಅಮ್ಮ ನಾನು ಬೆಕ್ಕು, ಏನೋ ಪಂಚರ್ ಗಿಂಚರ್ ಆಗ್ಬಿಟ್ರೆ. ಹಾಂ ಅಣ್ಣ ಎಲ್ಲಿದೀಯಾ? ಇನ್ನೂ ಒಂದು. ಓ, ಇವನು ಯಾರು ಹಿಂಗೆ ಬರ್ತಾವನೆ? ಹಾಂ ಹಾಂ, ಆ ಕಡೆಯಿಂದ ಬಂದ ಅನಿಸುತ್ತೆ.
ಇಲ್ಲ, ಇದು ಮಳೆ ಬಂದಿದ್ರೆ ಫಕ್ಕಿರೋದು ಬೈ ಇದು. ಎಲ್ಲೋದ್ರು ಅಣ್ಣ ಕಾಣಿಸ್ತಿದ್ದಾರಾ? ಹೌದಾ, ಪರವಾಗಿಲ್ಲ. ಅದೇ ಕಣ್ಣು ಮುಚ್ಕೊಂಡು ಬಂದಿರ್ತಾನೆ ಕೆಲವೊಂದು ಕಡೆ. ಲಲಲಲಲ ಸ್ನೇಹಿತರೆ ನೋಡಿರಿ. ಹಾಂ, ರೋಲ್ ಹೊಡೀತದೆ. ಹ್ಞೂ, ಅದೇ ಟೈರ್ದೆ. ಹ್ಞೂ, ಅಷ್ಟೇ ಅಷ್ಟೇ ಅಷ್ಟೇ, ಖಾಲಿ ಇಡೋಕೋಬೇಡಿ. ಹೋಗಿ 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 ಅಷ್ಟೇ. ನೋಡಿದ್ರಾ? Super by, craze Yugender by. ಓ ಸಾಯಿಕ್ ಭದ್ರಾಗ್ ಬಂತು ನನ್ನ ಗಾಡಿ, ಅಷ್ಟೇ ಸಾಕು. ಅವ್ನು ಹೆಂಗೆ ಬಂದ ಬೈ ಎಸ್ ಡಿ ಅವನು? ನನಗೆ ಪುಕ ಪುಕ ಅಂತ. ಹಾಂ, ಎಸ್ ಡಿ ಅಡ್ವೆಂಚರು. ಏನಾಯಿತು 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 ಏನಾಯ್ತು ಗುರು?
ಇದು ಕ್ಯಾಮ್ರಾ ಆಫ್ ಆಗ್ತಾ ಇದೆ.
ಬ್ಯಾಟ್ರಿ ಹಾಕೊಬೇಕು ತಾನೆ?
ಬ್ಯಾಟ್ರಿ ಇದೆ, ಅರ್ಧ ಇದೆ ಇನ್ನ.
ಬ್ಯಾಟ್ರಿ ಇಲ್ಲ. ಬಾ ಬಾ ಬಾ.
ಬ್ಯಾಟ್ರಿ ತೆಗಿ.
ನಂದು ಕರೆಕ್ಟಾಗಿ ಒಂದು ಪರ್ಸೆಂಟ್ ಒಂದು ನಿಮಿಷ ಕರೆಕ್ಟಾಗಿ ಬರುತ್ತೆ. ಹಾಂ, ಅಷ್ಟೇ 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 ಅಷ್ಟೇ. Super bye, super. ಮಾಡಬೇಡಿ ಹಾಕ್ಬೇಡಿ ಅಂತ ಹೇಳ್ತಾರೆ, ಬಟ್ ಆದ್ರೂ ಮನ್ಸು ತಡೆಯಲ್ಲ. ಎಲ್ಲ ತುಂಬ ಜನ ಹಾಕ್ಬಿಟ್ಟಿದ್ದಾರೆ. ಸೊ ನಾವಿರೋದನ್ನು ಹೇಳ್ತಾ ಅದಕ್ಕೆ ಇದನ್ನು ಅಪ್ಲೋಡ್ ಮಾಡ್ತೀವಿ. ಲೈಕ್ ತೊಂದರೆ ಕೊಡೋಂಗೆ ಏನೂ ಮಾಡ್ತಿಲ್ಲ, ಅಪ್ಲೋಡ್ ಮಾಡಬೇಕು, ಡೀಸೆಂಟಾಗಿ ಅಪ್ಲೋಡ್ ಮಾಡ್ತೀವಿ ಅಷ್ಟೇ. ಏನು ಬೈ? ಓ ಸೂಪರ್ ಬೈ. ನೀವು ಏನು ಹೇಳಿ ಏನು ಹೇಳಿ ಸ್ನೇಹಿತರೆ? ಓ, ನಮ್ದು ಐಡ್ಲಿಂಗಲ್ಲಿದ್ದರೆ ಸೌಂಡೇ ಬರೋಲ್ಲ ಬೈ, ಅದೊಂದು ಅಡ್ವಾಂಟೇಜ್ ನಮಗೆ.
ಹ್ಞೂ ನಿಧಾನ ನಿಧಾನ ಅಷ್ಟೇ. Okay bye, okay. ಹ್ಞೂ ಹ್ಞೂ ನನಗೂ ಅಲ್ವಾ ಕೊಡ್ತು. ನೋಡಿದ್ರೆ ಅವ್ನು ಹೆಂಗೆ ಅಂದ್ಬಿಟ್ಟ, ಆಗಲಿಲ್ಲ ಅಂತ ವಾಪಸ್ ಬರೋಂಗಿಲ್ಲ, ಹಂಗೆ ಹಿಂಗೆ ಬಿಟ್ಟು ಸಾಕಾತಾಗಂದ. ಅದು ಅಂತೂ ಹೆವಿ ಇಷ್ಟ ಆಗೋಯ್ತು ನನಗೆ. ಹ್ಞೂ ಬೈ, ಕೆಲವ್ರು ಭಯ ಪಟ್ಬಿಟ್ಟು ಇಪ್ಪಿಕ್ಲು ಪಟ್ಬಿಟ್ಟು ಹೋಗ್ಬಿಡ್ತಾರೆ ವಾಪಸ್ಸು. ಹೌದು, ಹಾಂ ಹೌದು. ಭದ್ರಾ ಟೈಗರ್ ರಿಸರ್ವ್. ಇಲ್ಲ ಬೈ, ಮಾನ್ಸೂನಲ್ಲಿ ಬರ್ತೀವಲ್ಲ ಮತ್ತೆ ಹರಿದೋಗುತ್ತೆ ನಮಗೆ. ಜಾಗ ಇಲ್ಲ ಅಂದರೆ ಮಾತ್ರ ವಾಟರ್ ಲಾಗಿಂಗ್ ಮೇಲೆ ಹೋಗೋಣ, ಇಲ್ಲ ಅಂದರೆ ಸೈಡಲ್ಲೇ ಹೋಗೋಣ. ಹ್ಞೂ ಮೇಲಿಂದ ಈ ಕಡೆ ಎಲ್ಲ ಯಾವ ಬೆಟ್ಟಗಳು ಯಾವುದು? ಹ್ಞೂ ಇವ್ರು ಮಾಡಿ ಇದು ಇದು ಮಾಡಿರ್ತಾರೆ ಇವರು ಮೆಡಿಸಿನ್. ಹಾಂ, oh my god, oh my god, oh my god, oh my god. ಹಾಂ, ಡಬಲ್ ಸ್ಟ್ಯಾಂಡ್. ನಾಲ್ಕು ಕಿಲೋಮೀಟ್ರ್ ಆಯಿತು. ಓ, ಇದು ಹೋಗಿ ಹೋಗಿ ಮೂಲೆಗೆ ಕರ್ಕೊಂಡು ಹೋಗುತ್ತಪ್ಪ ಇದು ರೋಡು. ಎಷ್ಟು ಸೀದಾ ಹೋಗ್ಬೇಕಂದ್ರೂ ಇದು ಮಾಡೋಕೆ ಬಿಡಲ್ಲ. ಓ ಸೂಪರು. ಹೋಗಿ ಹೋಗಿ, ಸೆಂಟ್ ಸೆಂಟ್ರಲ್ ಹೋಗಿ, ಸೆಂಟ್ರಲ್ ಹೋಗಿ, ಸೈಡಲ್ಲಿ ಹೋಗ್ಬೇಡಿ, ಯಾವತ್ತೂ ಸೈಡಲ್ಲಿ ಹೋಗ್ಬೇಡಿ. ಹಾಂ ಸೂಪರ್ ಬೈ, ಸೂಪರ್ ಸೂಪರ್. ಹಾಂ ಹೋಗಿ. ಇಲ್ಲ ಇಲ್ಲ ಇಲ್ಲ, ಬರ್ತೀನಿ, ಬರ್ತಾ ಇದ್ದೀನಿ ಹೋಗಿ. ರೈಟಲ್ಲಿ ಬಂದಿದ್ರೆ ಆಗಿರೋದು ಬೈ. ಹ್ಞೂ ಪರವಾಗಿಲ್ಲ ಬಿಡಿ, ಸಾರಿ. ಈಗ ಹೋಗಿ ಅವ್ನು ನೋಡ್ಕೊಂಡು ಹೋಗಿ, ಅವ್ನು ಹೆಂಗೋದ ಲೆಫ್ಟಲ್ಲಿ. ಉಗೇಂದ್ರ ಬೈ ನೋಡಿದ್ರೆ ಸುಸ್ತು. ಓ ಈ ಲಾಗಿಂಗ್ಗಳಿವಲ್ಲ, ಸಂತು ಗಾಡಿ ನೋಡಿಲ್ಲ ಅನ್ಸುತ್ತೆ ಅವನು. ಅವ್ನು ಅವ್ನು ಸಂತು ಹೆಂಗೆ ನೋಡ್ದೆ ನಂಗೆ ಮಾಡಿಬಿಡಿ ಅಷ್ಟೆ. ಹ್ಞೂ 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 ಪರವಾಗಿಲ್ಲ ಬೈ, ಸರ್ರಿ ಹಿಡಿದ್ರು ಗಾಡಿಯಲ್ಲಿ, ಸಾಕತ್ತಾಗಿ ಹಿಡಿದ್ರಿ, ಸಾಕತ್ತಾಗಿ ಹಿಡಿದ್ರಿ ಗಾಡಿ ಅಷ್ಟೇ. ಹಂಗೆ ಬಂದಾಗ ನೆಕ್ಸ್ಟ್ ಆಫ್ ರೋಡ್ಗಳೆಲ್ಲ ಹಂಗೆ ಹಿಡ್ದ್ಬಿಡಿ. ನಿಮ್ದೇನು ಗೊತ್ತಾ, ಟ್ಯಾಂಕ್ ಬ್ಯಾಗು ಸೈಡ್ ಸೈಡ್ದು ಟ್ರಯಲ್ ಪ್ಯಾಕ್ ಇಲ್ಲ ಅಂದಿದ್ದಿದ್ರೆ ನೆಮ್ಮದಿಯಾಗಿ ಮಾಡ್ಬೋದಿತ್ತು. ಮಸ್ತು ನೀ ಮಸ್ತು ನೀ, ಹುಷಾರು ಹುಷಾರು, ಆರಾಮ್ಸೆ ಆರಾಮ್ಸೆ.
ಇರಲಿ ಇರಲಿ ಇರಲಿ, ತೊಂದರೆ ಇಲ್ಲ, ನೆನೆಯೋಣ, ಮಜಾ ಇರುತ್ತೆ. ಪರವಾಗಿಲ್ಲ ಬೈ, ಮಳೆ ಟೈಮ್ಗೆ ಬಂದಿದ್ದೀವಿ. ಐದು ಕಿಲೋಮೀಟ್ರು. ಎಲ್ಲರೂ ಮಧ್ಯ ಬಂದರೆ ಕಚ್ಕೊಂಡ್ಬಿಡ್ತೀನಿ. ಹ್ಞೂ ಹಾಂ, ಓ ಹಂಗಂದ್ರ ಮಾತೇ ಇಲ್ಲ. ಅಬ್ಬಾ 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 ಅಬ್ಬಾ, ಓ ಏನಿದು ಏನಿದು, ಪರ್ಫೆಕ್ಟ್ ಡಿಸ್ಟೆನ್ಸಲ್ಲಿದ್ದೀರಾ ನೀವು. ಸಂತು ಅಂತೂ ಎಂಜಾಯ್ ಮಾಡ್ತಾ ಇರ್ತಾನೆ. ಆರು ಕಿಲೋಮೀಟ್ರು. ಇದೊಂದು ಊರಿಂದ ಊರಿಗೆ ರಪ್ಪಂತ ಕನೆಕ್ಟ್ ಆಗುತ್ತೆ ಬೈ. ನೀವೇ ಹಾಂ, ಅನಿರುದ್ಧ ಇದ್ದಿದ್ರೆ ಬರ್ರ ಅಂತ ಹೋಗ್ಬಿಡೋನು. ಓಹೋ ಮಳೆ, ಪರವಾಗಿಲ್ಲ ಪರವಾಗಿಲ್ಲ, ನೆನೆಯೋಣ. ಅವು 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 ಔಮ್ ಔಮ್ ಔಮ ಔಮ ಔಮ. ಓಹೋ ಬೈ, ಏ ಏನಿದು ಗುಂಡಿಗಳು. ಸಸ್ಪೆನ್ಷನ್ ಚೆನ್ನಾಗಿರೋದು ವರ್ಕ್ ಆಗ್ತಾ ಇದೆ, ಇಲ್ಲ ಅಂದಿದ್ರೆ ಅದೇ ಪುಟ್ ಸೀಟು. ಓ ಮಳೆ ಸ್ನೇಹಿತರೆ, ಮಳೆ ಬರ್ತಾ ಇದೆ, ಮಸ್ತಾಗಿದೆ ಮಾತ್ರ. ನಾವು ಮಳೆ ಬರಲ್ಲ ಅನ್ಕೊಂಡ್ವಿ, ಮಳೆ ಬರ್ತಾ ಇದೆ. ಒಳ್ಳೆ ವೆದರಲ್ಲಿ ಬಂದಿದ್ದೀವಿ. ಅರು ನಮ್ಮ ಲಕ್ ನೋಡಿ, ಬೆಳಗ್ಗೆ ನಿಂಬೆಹಣ್ಣು ಹಚ್ಚಿದ ಪ್ರಭಾವ. ನಂದು ಜಾಕೆಟ್ ಹೋಯ್ತು. ಹಚ್ಚಿ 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 ಲೆಫ್ಟ್. ಹ್ಞೂ ಅಷ್ಟೇ ಅಷ್ಟೇ. ಓ ಹೋಯ್ತು ನನ್ನ ಬ್ಯಾಟ್ರಿ. ಇದು ಇದು ಗೋಪುರ ಬ್ಯಾಟ್ರಿ ಹೋಯ್ತು. ಹೋದ್ರು ಹೋಗ್ಲಿ ಬಿಡಿ. ಓ ಏನಿದು? ಓ ಇಲ್ಲ, ಈ ಇದಕ್ಕೆ ಬಂದಿದ್ದಕ್ಕೆ ಏನಾರು ಹಂಗಾಯ್ತಾ? ಹೈ ಆಲ್ಟಿಟ್ಯೂಡಿಗೆ ಬಂದಿದ್ದಕ್ಕೆ ಏನಾರು ಅದ್ರದ್ದು ಏನಾರು ಮಳೆನಾ? ಓಹೋ, ಚ ಹೋಯ್ತು ನನ್ನ ಚಡ್ಡಿ ಒಳಗೆ ನೀರು. ಹ್ಞೂ ಸ್ನೇಹಿತರೆ, ಯಾವಾಗ ಬ್ಯಾಟ್ರಿ ಕಟ್ ಆಫ್ ಆಗುತ್ತೋ ಗೊತ್ತಿಲ್ಲ. ಇಲ್ಲ, ಅರವತ್ತಿತ್ತು ಆಗುತ್ತೆ ಅಂದ್ಕೊಂಡೆ. ಹ್ಞೂ ಅಷ್ಟೇ. ಹಾಂ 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 ಸೂಪರ್. ಇಲ್ಲ ಇಲ್ಲ, ಹೋಗಲ್ಲ ಹೋಗಲ್ಲ, ಹೋಗಿ ಹೋಗಿ ನೀವು ಆರಾಮಾಗಿ ಹೋಗಿ. ಓ ಬಂದೆ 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 ಬಂದೆ. ಓ ಜಾಕೆಟ್ ಹೋಯ್ತು, ಜಾಕೆಟು ಪ್ಯಾಂಟು ಎಲ್ಲ ಹೋಯ್ತು. ಟವಲ್ ಇದೆ. ಶೂ ಒಳಗೆ ನೀರಾ? ನನ್ನ ಶೂ ಒಳಗೂ ನೀರು ಡಮಾರ್. ಓ ಏ ಮಾರಿ ದೇವಾ, ರೇನ್ ಜಾಕೆಟ್ ಹಾಕೊಳ್ದೆ. ಇನ್ನು ಎಂಟು ಕಿಲೋಮೀಟ್ರ್, ನಾಲ್ಕು ಕಿಲೋಮೀಟ್ರ್. ಯಾವುದು? ಹಾಂ, ವಾಟರ್ ಪ್ರೂಫ್ ಇದೆ, ವಾಟರ್ ಪ್ರೂಫ್. ಅಂದರೆ ನೀರೊಳಗೆ ಹೋಗಲ್ಲ ಅಷ್ಟು ಈಸಿಯಾಗಿ. ಹ್ಞೂ ಹೋಗಿಲ್ಲ ಬೈ, ಇಷ್ಟು ಇಷ್ಟು ದಿವ್ಸದವರೆಗೂ ಹೋಗಿಲ್ಲ. ಇಲ್ಲ by, water proof rain jacket pant ಇಳಿಸ್ಬೇಕು. ಹ್ಞೂ ಆಗಲ್ಲ, ಫುಲ್ ನೆಂದೋಯ್ತಲ್ಲ ಬೈ. ಅಲ್ಲೆಲ್ಲರೂ ಬಟ್ಟೆ ಚೇಂಜ್ ಮಾಡ್ಬಿಡೋಣ ಮುಂದೆ. ಆನೆಲುದ್ದಿ ಆನೆಲುದ್ದಿನೇ.
ಮೋಯೆ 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 ಮೋಯೆ. ಓ ಏನು ಬೈ ಇದು ಫ್ರೆಶ್ ಇಲ್ಲ? ಎಷ್ಟೇ ಇಲ್ಲ ಆರಾಮ್. ಯಾರು ಸಂತು ಕಾಣಿಸ್ತಿಲ್ಲ ನುಕ್ಕೊಂಡು ಹೋಗ್ತಾ ಇದ್ದೀರಾ? ಅಷ್ಟೇ ಅಷ್ಟೇ. ಅದೇ ಬೈ ಆಫ್ ರೋಡು. ಯಾಕೆ ಬೈ ಫ್ರೆಶಾ? ಓ ಹಾಂ, ಆ ಕಡೆ ಕೆಳಗಿಳಿದಿದೆ, ಕೆಳಗಡೆ ಇಳಿದಿದೆ, ಕೆಳಗಡೆ ಇಳಿದಿದೆ. ಸೂಪರ್. ಅಯ್ಯೋ ಯಾವುದು? ಸೊ ಸ್ನೇಹಿತರೆ, ಇವಾಗ ಭದ್ರಾ ಮುಗೀತು. ನಂದು ಅಲ್ಲೇ ಅರ್ಧ ಬ್ಯಾಟ್ರಿ ಓಡಿಸ್ಕೊಂತು, ಮಳೆ ಬಂದ್ಬಿಟ್ಟು ವರ್ಕ್ ಆಗ್ತಿರ್ಲಿಲ್ಲ. ಇವಾಗ ದತ್ತಪೀಠಗೆ ಹೋಗ್ತಾ ಇದ್ದೀವಿ. ದತ್ತಪೀಠ ನೋಡಿಕೊಂಡು ಹಂಗೆ ಹೊರಡೋಣ ಅಂತ ಚಿಕ್ಕಮಂಗ್ಳೂರು ಕಡೆಗೆ. ಆಮೇಲೆ ಅಲ್ಲಿ ಸಂತೋರ್ ಫ್ರೆಂಡ್ ಒಂದೇ ಒಂದು ಚಿಕ್ಕ ರಿಸೆಪ್ಷನ್ ಇದೆ, ಅದನ್ನು ಮುಗಿಸ್ಕೊಂಡು ಅವ್ರು ಬರ್ತಾರೆ. ಅದಾಗಿದ ತಕ್ಷಣ ಧರ್ಮಸ್ಥಳದ ಜೂಟು, ಅಲ್ಲಿ ಲಕ್ಷ ದೀಪೋತ್ಸವ ಇದೆ, ಅದನ್ನೆಲ್ಲ ಮುಗಿಸ್ಕೊಂಡು ನಾಳೆ ಬೆಳಗ್ಗೆ ಎಲ್ಲೆಲ್ಲ ಆಗುತ್ತೆ ಎಲ್ಲ ಓಡಾಡ್ಕೊಂಡು ಬೆಂಗಳೂರಿಗೆ ಹೋಗೋದು. Where the clouds my brothers. Fog. ಆಹಾ ಸುಖ. ಇಲ್ಲ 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 ಬಿಡಿ, ಅವ್ರೇನು ಮಾಡಲ್ಲ. ಮೇಲೆ ಹೋಗುತ್ತೆ ವ್ಯೂ ಪಾಯಿಂಟ್ಗಷ್ಟೇ. ಮುಳ್ಳಯ್ಯನಗಿರಿ ಅಲ್ಲ ಇದು, ದತ್ತ ದತ್ತ ದತ್ತಪೀಠ ದತ್ತಪೀಠ. ಹ್ಞೂ ಬೆಸ್ಟು ಬೆಸ್ಟ್ ಅದು ನೀವು ಮಾಡಿದ್ದೀಗ. ಕೌನ್ ಬನೇಗ ಸೂಪರ್ ಸ್ಟಾರ್ ಕೆಲಸ ಮಾಡಿದ್ರಿ. ನನ್ನ ಲೈಟ್ ಆಫ್ ಆಗಿದೆಯಾ ಆನ್ ಆಗಿದೆಯಾ ಬೈ? ಅಲ್ಲ ಅಲ್ಲ, ಹೆಡ್ಲೈಟ್ ಹೆಡ್ಲೈಟು ಹೌದಾ? ಹಾಂ by, okay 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 okay. ನಾನೇನಿಲ್ಲ, ಟಚ್ ಮಾಡ್ಕೊಂಡೇ ಬರ್ತೀನಿ. ಪರವಾಗಿಲ್ಲ, ರೋಡ್ ಸುಮಾರಿದೆ, ಹಿಂಗಿದ್ಬಿಟ್ರೆ ಸಾಕು ಬೈ. ಊಟಕ್ಕೆ ಹೋಗ್ಬಿಡೋಣ ಡೈರೆಕ್ಟ್. ರಿಟರ್ನ್ ರಿಟರ್ನು ಆಗ್ತಾ ಇಲ್ಲ, ಅವನಿಗೆ ಕಾಣಿಸ್ತಿಲ್ಲ. ಓ ಏನು ಬೈ ಇದು ಈ ಲೆವೆಲ್ಗೆ?
ಹಾಂ, ಅಲ್ಲಿ ನೋಡಿ, ಅಲ್ಲಿ ನೋಡಿ. ಎಮ್ಮೆಗೆ ಎರೆ ಏರೋ ಚಿಂತೆ ಅಂದರೆ ಕ್ವಾಣಾಗ ನೀರು ಗಿಳಿಯೋ ಚಿಂತೆ ಅಂತೆ. ಟರ್ನಾ? ಇದೆ ಇದೆ ಲಾಸ್ಟ್, ಇದೆ ಲಾಸ್ಟು. ಹ್ಞೂ, ಇಲ್ಲಿಂದ ತಾರ್ ರೋಡ್ ಇದೆ ಬಿಡಿ. Okay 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 okay. ಅಷ್ಟೊಂದು ಕಳಪೆ ಇಲ್ಲ ರೋಡು, ಬಟ್ ಫಾಗೆ ತುಂಬಿಟ್ಟಿದೆಯಲ್ಲ. ಹೌದೌದು. ಹಾಂ, ಹಾಯ್. ಏ ಚೆನ್ನಾಗಿದೆ ಬೈ. ಹಾ ಅಪ್ಪಾ, ಲಿಟ್ರಲಿ ಕ್ಲೌಡು ಕ್ಲೌಡ್ ಫೀಲ್ ಆಗ್ತಾ ಇದೆ. ಬ್ಲಾಗ್ ಮಾಡ್ತಿದ್ದೀರಾ? Super super. ಸ್ನೇಹಿತರೆ, ಭದ್ರಲ್ಲಿ ಅರ್ಧ ಕೈ ಕೊಡ್ತು, ಆದರೆ ಇಲ್ಲಿ ನೆಕ್ಸ್ಟ್ ಲೆವೆಲ್ ಫೀಲ್ ಕೊಡ್ತಾ ಇದೆ ನನ್ನ ಕ್ಯಾಮ್ರಾ. ನೆಕ್ಸ್ಟ್ ಲೆವೆಲ್ ಇದೆ ಗುರು, ಮಾತಾಡೋಂಗಿಲ್ಲ. ನೆಕ್ಸ್ಟಿಗೆ ಎಲ್ಲಿ ಪೆಟ್ರೋಲ್ ಸಿಗುತ್ತೆ? ಏ ಇವ್ನು ಯಾವ ಗುರು ಹಿಂಗೆ ಬರ್ತಾವನೆ? ಏ ತುಂಬ ಹೈಟಿಗೆ ಬಂದಿದ್ದೀವಿ ಬೈ ನಾವು, ನೆಕ್ಸ್ಟ್ ಲೆವೆಲ್ ಹೈಟಿಗೆ ಬಂದಿದ್ದೀವಿ. ಅದಕ್ಕೆ ಗ್ಲೌಸ್ ಯೂಸ್ ಮಾಡಿ ಅನ್ನೋದು. ಗ್ಲೌಸ್ ತಂದಿಲ್ವಾ? ಓ ಅಲ್ಲಿ ಕೆಳಗೆ ಬ್ರೆಡ್ ಗಿಡ್ ತಿಂದಿದ್ದಕ್ಕೆ ಬಚಾವು. ಅಲ್ಲ ಅಂದ್ರೆ ಡಂಕ ಡಕ್ಕ ಪಲಾಸ್ ಸಂತು ಗಿಸ್ಕಂಗೆ ಆಗ್ತಾ ಇದೆ ಬೈ. ಲೆಫ್ಟಲ್ಲಿ ಒಂಚೂರು ನೋಡಿದರೆ ಏನೂ ಕಾಣಲ್ಲ ಕೆಳಗೆ. ಪಾ ಬೈ, ಈ ಲೆವೆಲ್ ಫಾಗು ನಾನು ನೋಡೇ ಇರಲಿಲ್ಲ ನಾನು. ಕಾಣಿಸ್ತಾ ಇಲ್ವಾ? ಓಯ್ ಮೆಲ್ಲಗಯ್ಯ, ಮೆಲ್ಗೆ ಹೋಗೋಣ ಹತ್ರಲ್ಲೇ. ಸ್ನೇಹಿತರೆ, ಒಂಚೂರು ಕಾಣಿಸ್ತಾ ಇಲ್ಲ. ಇಲ್ಲ ಇದೆ ಬೈ, don't worry by, ಇದೆ. ನೂರು ಈಗ ಬರೀ ರಿಸರ್ವಲ್ಲಿ ಮೂವತ್ತು ಓಡಿದೆ, ಇನ್ನು ನೂರು ಹೋಗುತ್ತೆ, ತಲೆ ಕೆಡ್ಸ್ಕೊಬೇಡಿ. ಸೆವೆನ್ ಸೆವೆನ್ ಸೆವೆನಲ್ಲೇ ಇರಲಿ, ಏನಂಥದ್ದೇನು ಇಲ್ಲ. ತುಂಬ ಇದಾಕ್ಬಿಟ್ರೆ, ತುಂಬ ಲೀನ್ ಹಾಕ್ಬಿಟ್ರೆ ಪೆಟ್ರೋಲು ಇದಾಗ ನೋಡಿ ಇವಾಗ ಸರಿ ಆಯ್ತು. ಹ್ಞೂ <laughs> ಒಂದು ತಿರುಗಿ ನೋಡ್ತಾವನು.
Yes, you are right. Left. ಪಾ ದೇವ್ರೇ, ಪ್ರಪಾತ ಕಾಣ್ತಾಯ್ತು ನನಗೆ. ಅಯ್ಯೋ ಅಯ್ಯೋ ಅಯ್ಯೋ, ಉಲ್ಟಾ ಹಾಕೊಂಬಿಡ್ರಿ ಬೆಸ್ಟು. ಇಲ್ಲ ಇಲ್ಲೇ ಇರಲಿ. ಹ್ಞೂ ಕುಲ್ಲಂ ಕುಲ್ಲ ಆಯ್ತಾ? ಕುಲ್ಲಂ ಕುಲ್ಲ ಆಯ್ತಾ? ಅಲ್ಲಿ ಫಾಗ್ ಫುಲ್ ಕವರ್ ಆಗೋಯ್ತಲ್ಲ, ಕುಲ್ಲಂ ಕುಲ್ಲ ಆಗೋಯ್ತಾ ನಿಂಗೆ?
ಸಖತ್ತಾಗಿತ್ತು ರೋಡು.
ಸಖತ್ತಿತ್ತು. ಹಾಂ, ಇಲ್ಲೇ ಬಂದ್ವಿ. ಇಲ್ಲ ಇಲ್ಲ, ಲೆಫ್ಟಲ್ಲಿ ನಿಲ್ಲಿಸಿ ಸೈಡ್ಗೆ ಹಾಕ್ಕೊಳ್ಳಿ. ಹಂಗೆ ಫೋನ್ ಫೋನ್ ಮಾಡೋಣ. ಹಾಂ, ಲೆಫ್ಟ್. ಹಾಂ, ಡನ್ ಡನ್. ಇಲ್ಲೇ ಹಾಕ್ಕೊಳ್ಳಿ ಹೋಟ್ಲ್ ಅನ್ನಪೂರ್ಣ. ಹ್ಞೂ, ಹೌದು.